Hi hello guys, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to thirty days thirty video challenge day fifteen.
ಸಿದ್ಧ ಕಣೋ ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ವೀಡಿಯೋ ಬಿಡೋಕ್ಕಾಗಿದ್ದಿಲ್ಲ, ನಿಮಗೂ ಗೊತ್ತು. ಸೊ ತುಂಬ ಜನ ಅಂದರೆ ನನಗೆ ಖುಷಿಯಾಗಿದ್ದ ಮ್ಯಾಟ್ರ್ ಏನು ಅಂತಂದರೆ, ಹನ್ನೊಂದು ಗಂಟೆಲೇನೋ ವೀಡಿಯೋ ನಾನು ಅಪ್ಲೋಡ್ ಮಾಡಿದೆ. ಸೊ ಡೇ ಸ್ಕಿಪ್ ಆಗಬಾರ್ದು ಅಂದ್ಬಿಟ್ಟು ಹನ್ನೊಂದು ಗಂಟೆಲೇನೋ ಅಪ್ಲೋಡ್ ಮಾಡಿದೆ. ಬಟ್ ಹನ್ನೊಂದು ಗಂಟೆಲೂ ಇನ್ನೂರಿಂದ ಮುನ್ನೂರು ಜನ ಏನೋ ನೋಡಿದ್ರು ವೀಡಿಯೋನ. ದೇವ್ರನ್ನ ಹೇಳ್ತೀನಿ, ಸಖತ್ ಖುಷಿ ಆಯಿತು ಗುರು. ಅಷ್ಟು ಟೈಮಲ್ಲೂ ವೀಡಿಯೋ ನೋಡಿದ್ರು, ಪ್ಲಸ್ ಕಮೆಂಟ್ ಕೂಡ ಮಾಡಿದ್ರು, ಪರವಾಗಿಲ್ಲ ಒಬ್ಬರು ಪಾರಿವಾಳ ಸಾಕಿದ್ರೆ ಇದ್ದಿದ್ದೆ ಏನು ಮಾಡೋಕ್ಕಾಗಲ್ಲ ಹಂಗೆ ಅಂತ. So love you all guys, ಓಕೆನಾ? ಸೊ ಮೊನ್ನೆ ಮಾಡಬೇಕಾಗಿರೋ ಟಾಪಿಕ್ನ ನಾನು ಇವತ್ತು ಮಾಡ್ತಾಯಿದ್ದೀನಿ. ನಿನ್ನೆ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ನಿನ್ನೆ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಇವತ್ತು ಮಾಡ್ತಾಯಿದ್ದೀನಿ. ವೀಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬ್ರು ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಇನ್ನು ಜಾಸ್ತಿ ಏನಿಲ್ಲ, ಇನ್ನೊಂದು ನಾನ್ನೂರು ಸಬ್ಸ್ಕ್ರೈಬರ್ಸ್ ಬೇಕು. ಫಾರ್ಟಿ ಫೈ ಕೆ ತುಂಬ ಹೋಗುತ್ತೆ. ಅದಾದಮೇಲೆ ಇನ್ನೊಂದು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕಾಗುತ್ತೆ ನಮಗೆ ಫಿಫ್ಟಿ ಕೆ ರೀಚ್ ಆಗೋಕ್ಕೆ. ಸೊ ಅದನ್ನ ಆರಾಮಾಗಿ ಮಾಡ್ಕೊಳ್ಳೋಣ. ಹಾಂ, ಇವತ್ತಿನ ಮ್ಯಾಟರ್ ಏನಂತಂದರೆ, ತುಂಬ ಜನ ಇದಕ್ಕೆ ವೀಡಿಯೋಗೋಸ್ಕರ ಕಾಯ್ತಾಯಿದ್ರು. ಸೊ ತುಂಬ ಜನಕ್ಕೆ ನಾನು ರಿಪ್ಲೈ ಕೂಡ ಮಾಡಿದ್ದೆ, ಬ್ರೋ ವೀಡಿಯೋ ಮಾಡಿಬಿಡಿ ಕಂಪ್ಲೀಟಾಗಿ, ನಮಗೂ ಕರೆಕ್ಟಾಗಿ ಅರ್ಥ ಆಗ್ಬಿಡುತ್ತೆ ಅಂತ. ಸೊ ಏನು ಗೊತ್ತಾ ಗುರು, ಹಕ್ಕಿಗಳಿಗೆ ಬಾಜಿ ಕಲ್ಸೋದು ಹೆಂಗೆ? ಪಾರಿವಾಳಗಳು ಬಾಜಿ ಮಾಡ್ತಾವಲ್ವಾ, ಅಂಥ ಹಕ್ಕಿಗಳಿಗೆ ಬಾಜಿ ಕಲ್ಸೋದು ಹೆಂಗೆ? ನಮ್ಮ ಹಕ್ಕಿಗಳು ಬಾಜಿನೇ ಮಾಡ್ತಿಲ್ಲ, ಅವಕ್ಕೆ ಹೆಂಗೆ ಕಲ್ಸೋದು? ಪಾರಿವಾಳಗಳು ಬಾಜಿ ಹೆಂಗೆ ಮಾಡ್ತವೆ? ಸೊ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ತುಂಬ ಜನಕ್ಕೆ ಡೌಟ್ ಇರುತ್ತೆ ಯಾವ ಹಕ್ಕಿಗಳು ಬಾಜಿ ಮಾಡ್ತವೆ ಅಂತ. ಸೊ ಅದಕ್ಕೆ ನಾನು ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗ ಹೇಳ್ತೀನಿ. ಸೊ ಇವಾಗ ಪಾರಿವಾಳ ನಿಮ್ಮ ಕ್ವಶನ್ ಏನಂತಂದರೆ, ತುಂಬ ಜನಕ್ಕೆ ಕ್ವಶನ್ ಏನಂತಂದರೆ, ಪಾರಿವಾಳಕ್ಕೆ ಬಾಜಿ ಹೆಂಗೆ ಕಲಿಸೋದು ನಾವು ಅಂತ. ಸೊ ಕಲಿಸೋದು ಅಂದರೆ ಎರಡು ರೀತಿಲಿ ಆಗುತ್ತೆ ಅದು. ಕಲಿಸೋದು ಅಂತಂದರೆ ಇವಾಗ ಒಂದಕ್ಕೆ ಬರುತ್ತೆ ಅಂದರೆ ಏನು ಅಂತಂದರೆ, ಒಬ್ರಿಗೆ ಒಂದು ಟ್ಯಾಲೆಂಟ್ ಇರುತ್ತೆ. ಸೊ ಆ ಟ್ಯಾಲೆಂಟ್ನೇ ನಾವು ಒಳಗಡೆಯಿಂದ ಇನ್ನೂ ಪಾಪಪ್ ಮಾಡೋದು, ಜಾಸ್ತಿ ಮಾಡೋದು, ಓಕೆನಾ? ಪಾಪಪ್ ಇವಾಗ ಯಾರೋ ಒಬ್ಬ ಹುಡುಗ ಅಂದ್ಕೊಳ್ಳಿ, ಯಾರೋ ಒಬ್ಬ ಹುಡುಗ ಒಂದು ಐವತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಯ್ತದ ಅಂದ್ಕೊಳ್ಳಿ. ಸೊ ಅವ್ನಿಗೆ ಇನ್ನೊಂದು ಸ್ವಲ್ಪ ಟ್ರೈನಿಂಗ್ ಅದು ಇದು ಕೊಟ್ಬಿಟ್ಟು ಒಂದು ನೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಂಗೆ ಮಾಡ್ಬೋದು, ಓಕೆನಾ? ಸೊ ಅದೇ ಯಾರೋ ನಡೆಯೋಕ್ಕೆ ಬರೋಲ್ಲ, ಕರೆಕ್ಟಾಗಿ ನಡೀತಾನೆ ಇಲ್ಲ, ಎಷ್ಟು ದಿವಸ ಅವನು ನಡೆಯೋಕ್ಕೆ ನಡೆಯೋಕ್ಕೆ ಬರೋಲ್ಲ ಅಂತಂದರೆ ಅಂಥವ್ನಿಗೇನು ಮಾಡೋಕ್ಕಾಗಲ್ಲ, ಓಕೆನಾ? ಸೊ ನೀವು ಒಂದು ಟಾಪಿಕ್ನ ಅರ್ಥ ಮಾಡ್ಕೊಳ್ಳಿ. ನೀವೇನ್ರಪ್ಪ, ನೀವು ಅಂಕಲ್ ಮನೆಯವ್ರು, ನೀವು ಹೋಗ್ರಿ, ಪಕ್ಕದ ಮನೆಯವ್ರ ಥರ ಇವರೆಲ್ಲ ಹೋಗಿ. ಸೊ ಏನು ಗೊತ್ತಾ, ಒಂದು ಟಾಪಿಕ್ನ ಅರ್ಥ ಮಾಡ್ಕೊಳ್ಳಿ. ಪಾರಿವಾಳ ಬಾಜಿ ಹೆಂಗೆ ಮಾಡುತ್ತೆ ಅಂತಂದರೆ, ಅದಕ್ಕೆ ಯಾವುದೇ ರೀತಿ ಕಲಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಗೈಸ್, ಓಕೆನಾ? ಒಂದು ಪಾರಿವಾಳ ಅಂದರೆ ಗಿರೆ ಬಾಜಿ ಬಾಜಿ ಮಾಡುವಂಥ ಪಾರಿವಾಳಕ್ಕೆ ಕಲಿಸ್ಬೇಕಾಗಿರೋಂಥ ಅವಶ್ಯಕತೆಯೇ ಇಲ್ಲ. ಬ್ಲಡ್ ಲೈನಲ್ಲಿ ಅಪ್ಪ ಅಮ್ಮಯಿಂದ ಬಂದಿರುತ್ತೆ. ಸೊ ಅವನು ಬಾಜಿ ಮಾಡೇ ಮಾಡ್ತವೆ, ಓಕೆನಾ? ಅಪ್ಪ ಅಮ್ಮಯಿಂದ ಬಂದಿದ್ರೆ, ಓಕೆನಾ? ಇನ್ ಕೇಸ್ ನೀವು ಇದರಲ್ಲಿ ತೊಗೊಳ್ಳಿ, ಇದರಲ್ಲಿ ಯಾವುದಪ್ಪ ನನ್ನ ಹತ್ರ ಯಾವುದು ಇಲ್ವೇ ಇಲ್ವಲ್ಲ, ಸಾದಾ ಹಕ್ಕಿಗಳು, ಓಕೆನಾ? ಸಾದಾ ಈ ಸಾದಾ ಹಕ್ಕಿಗಳು ತುಂಬ ಬರ್ತವೆ. ಸೊ ಅವಕ್ಕೆಲ್ಲ ಬಾಜಿ ಮಾಡೋಕ್ಕೆ ಬರಲ್ಲ, ಓಕೆನಾ? ಸೊ ಇನ್ನು ನಮ್ಮ ಹತ್ರ ಇರೋದು ಇವೆಲ್ಲ ಗಿರೆ ಬಾಜಿಗಳು. ಏನಾಯ್ತು ಈ ಹಕ್ಕಿಗೆ?
ಏನಾಯ್ತು ಗುರು, ನಡ ಕೆಳಗಡೆ ಮಾಡ್ಕೊಂಬಿಟ್ಟಿದೆ. ಮಣ್ಣು ತಿನ್ನಲಿ, ಸರಿ ಹೋಗುತ್ತೆ. ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಕೊರತೆಯಿಂದ ಈ ರೀತಿ ಆಗುತ್ತೆ ಗುರು, ಓಕೆನಾ? ಅದು ಇವತ್ತು ಮೊಟ್ಟೆ ಬೇರೆ ಇಟ್ಬಿಡೋದು ಅದಕ್ಕೆ. ಸೊ ಮ್ಯಾಟ್ರ್ ಕಡೆಗೆ ಬಂದ್ಬಿಡೋಣ. ಬಾಜಿ ಮಾಡೋ ಅಕ್ಕಿಗಳು ಹೆಂಗಂತಂದರೆ ಗಿರೆ ಬಾಜಿ, ಓಕೆನಾ? ಸೊ ಇವೆಲ್ಲ ಗಿರೆ ಬಾಜಿ ನನ್ನ ಹತ್ರ ಇರೋದು. ಇವಕ್ಕೆ ನೀವು ಹೆಂಗೆ ಅಂತಂದರೆ ಕಲ್ಸ್ಕೊಡೋದು ಬೇಡ ಬಾಜಿ ಮಾಡೋದು ನೀವು, ಓಕೆನಾ? ಅವಾಗ ಅವೇ ಮಾಡೇ ಮಾಡ್ತಾವೆ ಬಾಜಿ. ಸೊ ಏನು ಮಾಡಬೇಕು ಅಂದರೆ, ಪಟ್ಟದಲ್ಲಿದ್ದಾಗ ನೀವು ಬಿಟ್ಕೊಂಡು ಬಿಟ್ಕೊಂಡು ಬಂದರೆ ಅದು ಆಕಾಶದ ಮೇಲೆ ಹೋದಾಗ ಫಸ್ಟು ಅಕ್ಕಿ ಏನು ಮಾಡುತ್ತೆ, ಹಾರಕ್ಕೆ ಸ್ಟಾರ್ಟ್ ಮಾಡುತ್ತೆ, ಆಮೇಲೆ ಬೋಟ್ ಮಾಡುತ್ತೆ, ಅಕ್ಕಿ ಸುಮ್ಮನೆ ಹಿಂಗೆ ಕೈ ಹಿಂಗೆ ಅಗಳ್ಸೋದಂಗೆಲ್ಲ ಮಾಡುತ್ತೆ, ಆಮೇಲೆ ನಿಧಾನಕ್ಕೆ ಸೊಂಟನ ಬೆಂಡ್ ಮಾಡುತ್ತೆ, ಅದಾದಮೇಲೆ ವಾಪಸ್ ಹಿಂಗೆ ಉರುಳಾಕೊಳ್ಳುತ್ತೆ, ಒಂದು ರೌಂಡ್ ಥರ ಹಿಂಗೆ ತಿರುವಾಕುತ್ತೆ. ಹಂಗೆ ತಿರ್ವಾಕೊಳ್ಳೋ ಅಂತ ಅಕ್ಕಿ ತಿರ್ವಾಕೊಂತ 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 ಗಟ್ಟಿಯಾಗಿ ಬಾ ಏಟ್ ಹೊಡಿಯೋಕೆ ಸ್ಟಾರ್ಟ್ ಮಾಡುತ್ತೆ, ಓಕೆನಾ? ಸೊ ಇದು ಅದರ ಪ್ರೊಸೀಜರ್. ಸೊ ಇವಾಗ ತುಂಬ ವೀಡಿಯೋಸಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ, ಪಾರಿವಾಳ ಹಿಂಗೆ ಹಿಡ್ಕೊಂಡು ಕತ್ತತ್ರ ಹಿಂಗೆ ಮಾಡಬೇಕು, ರೆಕ್ಕೆನ ಹಿಡ್ಕೊಬೇಕು, ಬಾಳ್ಗಡೆನ ಹಾಕ್ಬಿಟ್ಟು ಪಾರಿವಾಳ ಹಿಂಗೆ ಚೆನ್ನಾಗಿ ಹಿಂಗೆ ತಿರುಗಿಸ್ಬೇಕು, ಆವಾಗ ಪಾರಿವಾಳಗಳು ಪಲ್ಟಿ ಹೊಡಿತವೆ. ದೇವ್ರನ್ನ ಹೇಳ್ತೀನಿ, ಅದನ್ನೆಲ್ಲ ನೋಡ್ಕೊಂಡು ಯಾರು ಪಾರಿವಾಳಗಳು ಟ್ರೈ ಮಾಡೋಕೆ ಹೋಗ್ಬೇಡಿ, ಹಾನಿ ಅದೆಲ್ಲ ಅಕ್ಕಿಗಳಿಗೆ, ಓಕೆನಾ? ಸೊ ಅದೆಲ್ಲ ಸುಮ್ಮನೆ ಫೇಕು. ಅಕ್ಕಿ ಬ್ಲಡ್ ಲೈನಲ್ಲಿ ಇತ್ತಾ, ಅಕ್ಕಿ ಏಟ್ ಹೊಡಿಯೋಕೆ ಬ್ಲಡ್ ಲೈನಲ್ಲಿ ಇತ್ತು ಅಂದರೆ ಅಕ್ಕಿ ಒಂದಲ್ಲ ಒಂದು ದಿವಸ ಏಟ್ ಹೊಡೆದೇ ಹೊಡಿತವೆ ಇವರು, ಓಕೆನಾ? ಕೆಲವೊಂದು ಅಕ್ಕಿಗಳು ಬೇಗ ಏಟ್ ಎತ್ಕೊಂತವೆ, ಕೆಲವೊಂದು ಅಕ್ಕಿಗಳು ಲೇಟಾಗಿ ಏಟ್ ಎತ್ಕೊಂತವೆ. ನಿಮಗೆ ಕೆಲವೊಂದು ಅಕ್ಕಿಗಳು ಝೀರೋ ಕಳಿಲೇ ಏಟ್ ಎತ್ಕೊಂಡ್ಬಿಡ್ತವೆ, ಓಕೆನಾ? ಅಂದರೆ ಝೀರೋ ಕಳಿಲಿ ಅಕ್ಕಿ ಏಟ್ ಹೊಡ್ಕೊಂಡು ಸ್ಟಾರ್ಟ್ ಮಾಡೋ ಆರಕ್ಕೆ ಆರಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಎಷ್ಟೋ ರೆಕಾರ್ಡ್ಗಳಿದಾವೆ ಆ ಥರ ಝೀರೋ ಕಳ್ಳಿ ಪಟ್ಟ ಏಟ್ ಹೊಡ್ಕೊಂಡು ಆಡಿರೋದು, ಓಕೆನಾ? ಒಳ್ಳೊಳ್ಳೆ ಟೈಮಿಂಗು ಕೂಡ ಮಾಡಿದ್ದಾವೆ. ಕೆಲವೊಂದು ಅಕ್ಕಿಗಳು ಏನಂತಂದರೆ ಏಟ್ ಎತ್ಕೊಳ್ಳೋಲ್ಲ, ಲೇಟಾಗಿ ಏಟ್ ಎತ್ಕೊಂತವೆ. ಸೊ ಒಂದಲ್ಲ ಒಂದು ದಿವಸ ಹೊಡೆದೇ ಹೊಡಿತಾವೆ, ಓಕೆನಾ? ಲೇಟಾಗಿ ಏಟ್ ಎತ್ಕೊಂಡು ನಾನು ನೋಡಿರಂಗೆ ಒಂದು ಅಕ್ಕಿ ದಸ ಆದಮೇಲೆ ಏಟ್ ಎತ್ಕೊಂಡಿತ್ತು. ಸೊ ಅಂಥ ಅಕ್ಕಿನೂ ಇರ್ತವೆ. ಸೊ ಏನಂತಂದರೆ ಟ್ರೈ ಮಾಡ್ಬೇಕು ನಾವು ಅಕ್ಕಿನ ಡೈಲಿ ಬಿಟ್ಕೊಂಡು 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 ಬಂದಾಗ ಅಕ್ಕಿ ಅದಾಗದೇ, ಅಂದರೆ ಅದರಲ್ಲಿ ಒಳಗಡೆ ಇರೋದು ಅದಾಗದೇ ಓಪನ್ ಅಪ್ ಆಗಿ ಅಕ್ಕಿ ಏಟ್ ಹೊಡೆಯೋಕೆ ಸ್ಟಾರ್ಟ್ ಮಾಡೇ ಮಾಡುತ್ತೆ, ಓಕೆನಾ? ಸೊ ನಾನು ಅಷ್ಟೇ ನಿನ್ನೆನೆ ಎಲ್ಲದಕ್ಕೂ ಕರೆಕ್ಟಾಗಿ ಊಟ ಹಾಕಿದ್ದಿಲ್ಲ ಅಲ್ವಾ, ಸೊ ಅದಕ್ಕೆ ಇವನ್ನೆಲ್ಲ ಆಚೆ ಬಿಟ್ಬಿಟ್ಟಿದ್ದೀನಿ. ಮತ್ತು ಏನಂತಂದರೆ ಜೊತೆಗಳಿಗೆ ದೊಡ್ಡ ಮೇವು ತೋರಿಸಿದ್ದೀನಿ. ಯಾಕಂತಂದರೆ ಏನಾಯ್ತು ಗೊತ್ತಾ ಗುರು, ಬೆಳಗ್ಗೆ ಕಡಲೆಕಾಳು ನೆನೆಸ್ಬಿಟ್ಟು ಇಲ್ಲಿ ಇಕ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಉಳಿಸ್ತಾವ ನಮ್ಮ ಜಂಗ್ಲಿಗಳು ಎಲ್ಲ ತಿಂದು ಖಾಲಿ. ಸೊ ಅದಕ್ಕೋಸ್ಕರ ಅದಕ್ಕೆ ದೊಡ್ಡ ಮೇವು ಹಾಕಿಕ್ಕಿದ್ದೀನಿ ಎಲ್ಲ ಇದು ದೊಡ್ಡ ಹಕ್ಕಿಗಳಿಗೆ. ಸೊ ಅಂದರೆ ಮರಿ ಮಾಡಿರೋದಕ್ಕೆ ಮಾತ್ರ ಮರಿಗಳನ್ನ ಅದ್ರ ಹತ್ರ ಬಿಟ್ಬಿಡ್ತೀನಿ, ನಾವು ತಿನ್ಸ್ಕೊತವೆ. ಸೊ ಮೇ ಬಿ ನಿಮಗೆಲ್ಲ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇದೊಂದು ಈ ಇದೊಂಥರ ಏಟ್ ಜಾಸ್ತಿ ಆದರೆ ಹಿಂಗೆ, ಅದಕ್ಕೆ ರೆಕ್ಕೆ ಎತ್ತಾಗೈತಲ್ಲ ಗೊತ್ತಾ, ಸೀರಿಯಸ್ ಆಗಿ ರೆಕ್ಕೆ ಹೊಡೆದ್ರೆ ಅಕ್ಕಿ ಹಂಗೆ ರೋಲ್ ಆಗಿ ಬಿದ್ದೈತೆ ನೋಡಿ. ಅಯ್ಯೋ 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 ಓಕೆ ಓಕೆ ಓಕೆ, ಆರಾಮ್ ಆರಾಮ್. ನೋಡಿದ್ರಾ? ಸೊ ಈ ಥರ ಚಾನ್ಸಸ್ಸು. ಸೊ ಏಟು ಇದ್ರೂ ಕಷ್ಟ, ಇಲ್ಲದೇ ಇದ್ರೂ ಕಷ್ಟ ಆಗೋರು, ಏನು ಮಾಡೋಕ್ಕಾಗಲ್ಲ. ಸೊ I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ಪಾರಿವಾಳಕ್ಕೂ ನೀವು ಬಾಜಿ ಕಲ್ಸೋಕ್ಕಾಗಲ್ಲ. ಸೊ ಅದು ಅದಾಗದೇ ಬರಬೇಕು. ಅದು ಕೂಡ ಯಾವುದು ಅಂತಂದರೆ ಬ್ಲಡ್ ಲೈನಲ್ಲಿ ಬಾಜಿ ಇತ್ತು ಅಂದರೆ ಒಂದಲ್ಲ ಒಂದು ದಿವಸ ಅದು ಬಾಜಿ ಮಾಡೇ ಮಾಡುತ್ತೆ, ಓಕೆನಾ? ಸೊ ಡೈಲಿ ಬಿಟ್ಕೊಂಬನ್ನಿ. ಯಾರ್ದನ ಅಕ್ಕಿ ಇವಾಗ ಬಾಜಿ ಮಾಡ್ತಾಯಿದೆ ಅಂತಂದರೆ ಅದನ್ನು ಡೈಲಿ ಬಿಟ್ಕೊಂಬಂದರೆ ಗಟ್ಟಿ ಏಟ್ ಎತ್ಕೊಳ್ಳುತ್ತೆ ಬೇಗ, ಓಕೆನಾ? ಸೊ ಇಲ್ಲ ಯಾರ್ದನ ಅಕ್ಕಿಗಳು ಕಮ್ಮಿ ಬಾಜಿ ಮಾಡ್ತಾಯಿದೆ ಅಂತಂದರೆ ಬೇಕಂದರೆ ನಾನು ಅದು ಜಾಸ್ತಿ ಮಾಡೋಕ್ಕೋಸ್ಕರ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನೋ ವೀಡಿಯೋ ಮಾಡೋಣ. ಸೊ I hope ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ಅಕ್ಕಿಗೆ ನೀವು ಬಾಜಿ ಕಲ್ಸೋಕ್ಕಾಗಲ್ಲ. ಗಿರೆ ಬಾಜಿ ಅಕ್ಕಿ ಆಗಿದ್ರೆ ಅದೊಂದಲ್ಲ ಒಂದು ದಿವಸ ಬಾಜಿ ಮಾಡೇ ಮಾಡುತ್ತೆ, ಓಕೆನಾ? ಸೊ ಇಷ್ಟೇ ಇವತ್ತಿನ ವಿಡಿಯೋ. ಏನಂತಂದರೆ ನಿಮಗೆ ಬಾಜಿ ಮಾಡೋದು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಇದ್ರೆ, ಅಕ್ಕಿಗಳಿಗೆ ಹೆಂಗೆ ಕಲ್ಸೋದು ಕಲ್ಸೋದು ಅಂತ ಇದ್ರೆ, ಸೊ ಕಲ್ಸೋದೇನು ಇಲ್ಲ, ಅದು ಅದಾಗದೇ ಕಲ್ತ್ಕೊಂಡು ಕಲ್ತ್ಕೊಳುತ್ತೆ. ಸೊ ಅದಾಗದೇ ಹೊಡೆಯುತ್ತೆ. ಜಸ್ಟ್ ನೀವು ವೆಯ್ಟ್ ಮಾಡಿ, ಓಕೆನಾ? ಸೊ ಅಕ್ಕಿ ಬಾಜಿ ಮಾಡೇ ಮಾಡುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾರ್ಟಿ ಫೈವ್ ಕೆ ತುಂಬಾ ಹತ್ರ ಇದ್ದೀವಿ, ಆದಷ್ಟು ಬೇಗ ಫಾರ್ಟಿ ಫೈವ್ ಕೆ ರೀಚ್ ಮಾಡೋಣ ಅಂತ ಕೇಳ್ಕೊಂತ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಆಗಬೇಕು ಅಂತ ಕಮೆಂಟ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. ತುಂಬ ಜನ ಮರಿ ಇಡ್ತಾ ಇಲ್ಲ ನಮ್ಮ ಅಕ್ಕಿಗಳು ಅಂತ ಇದ್ರಿ. ಸೊ ಅಂಥವ್ರಿಗೆಲ್ಲ ನಾನು ಎಷ್ಟೊಂದು ವೀಡಿಯೋ ಮಾಡಿಬಿಟ್ಟಿದ್ದೀನಿ, ಬೇಕಂತಂದರೆ ಇನ್ನೊಂದು ವೀಡಿಯೋನ ಮಾಡೋಣ. ನೆಕ್ಸ್ಟ್ ವೀಡಿಯೋ ಏನು ಮಾಡೋಣ ಅಂತ ಅನ್ಕೊತಿದ್ದೀನಿ ಅಂದರೆ, ಅದೇ ಬಾಜಿ ಹೆಂಗೆ ಜಾಸ್ತಿ ಮಾಡಿಸೋದು ಅನ್ನೋದೊಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮಿಷ್ಟ, ಯಾವ ಕಮೆಂಟ್ ಮಾಡ್ತೀರೋ, ಯಾವ ಕಮೆಂಟಿಗೆ ಜಾಸ್ತಿ ಲೈಕ್ ಕೊಡ್ತೀರೋ ಆ ಕಮೆಂಟ್ ಮೇಲೆ ವೀಡಿಯೋ ಇರುತ್ತೆ. ಸದ್ಯಕ್ಕೆ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ then ಗೊತ್ತಲ್ಲ ಗೈಸ್, ಕನ್ನಡ ಉಳಿಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.